ನಗರಸಭೆ ಅಧ್ಯಕ್ಷರಾಗಿ ಪ್ರಿಯಾಂಕನಾಯಕ,ಉಪಾಧ್ಯಕ್ಷರಾಗಿ ಮಂಜುಳಾ ಪ್ರಭುರಾಜ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ನಗರಸಭೆ ಒಟ್ಟು 32 ಸದಸ್ಯರು ಇದ್ದು, ಇದರಲ್ಲಿ 20 ಕಾಂಗ್ರೆಸ್, 11 ಜೆಡಿಎಸ್ ಹಾಗೂ ನಾಮನಿರ್ದೇಶನ ಸದಸ್ಯರು ಇದ್ದಾರೆ. ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಎಸ್ಟಿ ಮೀಸಲು ಬಂದ ಕಾರಣ ಬಹುಮತ ಇಲ್ಲದಿದ್ದರೂ ಕೂಡ ಜೆಡಿಎಸ್ ಪಕ್ಷದ ಪ್ರಿಯಾಂಕಾ ನಾಯಕ್ ಅವರಿಗೆ ಅಧ್ಯಕ್ಷ ಸ್ಥಾನ ಒಲಿದು ಬಂದಿದೆ. ಶಾಸಕ ಹಂಪನಗೌಡ ಬಾದರ್ಲಿ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದವರಿಗೆ ಸನ್ಮಾನಿಸಿ ಮಾತನಾಡಿದ ಅವರು, ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನದ ಚುನಾವಣೆಗೆ ಪಕ್ಷದ ಚಿಹ್ನೆ ಇರುವುದಿಲ್ಲ. ಈ ಹಿನ್ನೆಲೆ ಬಹುಮತದೊಂದಿಗೆ ಇವರು ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಿದರು.
ಹೇಳಿದ್ರು, ಕರೆಕ್ಟಾಗಿ ಹೇಳಿದ್ವಿ. ಚುನಾವಣೆ ಅಧ್ಯಕ್ಷ ಉಪಾಧ್ಯಕ್ಷ ಪಕ್ಷಾತೀತವಾಗಿ ಚುನಾವಣೆ.
ಅಧಿಕಾರ ಸ್ವೀಕರಿಸಿ ಅಧ್ಯಕ್ಷೆ ಪ್ರಿಯಾಂಕ ನಾಯಕ್ ಮಾತನಾಡಿ, ನಾನು ಜೆಡಿಎಸ್ ಪಕ್ಷದಿಂದ ಚುನಾಯಿತಳಾಗಿದ್ದು, ಶಾಸಕರ ಸಹಕಾರದಿಂದ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದು, ಇನ್ನು 9 ತಿಂಗಳು ಕಾಲಾವಧಿ ಇದ್ದು, ಅಷ್ಟರಲ್ಲಿ ಸಿಂಧನೂರು ನಗರವನ್ನು ಮಾದರಿ ನಗರವನ್ನಾಗಿಸುವ ಪ್ರಾಮಾಣಿಕ ಪ್ರಯತ್ನ ನಡೆಸುವೆ ಎಂದು ತಿಳಿಸಿದರು.
ಸರ್, ಇವಾಗ ನಮಗೆ ಕಾಲಾವಧಿ ಇರೋದು 9 ತಿಂಗಳೇ ಸರ್. ಆ ಅವಧಿಲಿ ಇವಾಗ ನಮ್ಮ ಶಾಸಕರ ಸಲಹೆ, ಅವರ ಬೆಂಬಲದಿಂದ ಹಾಗೂ ಅವರ ಅನುಸಾರದಿಂದ ಒಟ್ಟಿಗೆ ನಾವು ಕೆಲಸ ಮಾಡಿ ನಾವು ಡೆವಲಪ್ಮೆಂಟ್ ಮಾಡಬೇಕಾಗತ್ತೆ ಸರ್. ಅವರು ಶಾಸಕರ ನಮಗೆ ಅವರ ಇದು ನಮಗೆ ಸಹಕಾರದಿಂದ ನಾವು ಮುಂದೆ ಆಡಳಿತ ಮಾಡ್ತೀವಿ.
ಡೆವಲಪ್ಮೆಂಟ್ ಒಂದು ಪಾರ್ಟ್.
ಸರ್, ಡೆವಲಪ್ಮೆಂಟ್ ಮೇನ್ ಈಗ ನನಗೆ ಇರೋ 9 ತಿಂಗಳಲ್ಲಿ ನನ್ನ ಮೇನ್ ಒಂದು ಇದು ಇರೋದು ಒಂದು ಸಿಟಿ ಡೆವಲಪ್ಮೆಂಟ್ ಇರೋದೇ ಮೇನ್ ಅಜೆಂಡಾ ಇದೆ ಸರ್. ಈ 9 ತಿಂಗಳಲ್ಲಿ ನಾನು.